Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಪರಶುರಾಮ ಪರಶುರಾಮ ಅಂದಾಗ ಪರಶುರಾಮನ ಕೈಯಲ್ಲಿರುವಂತ ಕೊಡಲಿ ಎಲ್ಲರಿಗೂ ಕೂಡ ನೆನಪಾಗುತ್ತೆ. ಇನ್ನು ಪರಶುರಾಮನ ಕೈಯಲ್ಲಿರುವಂತ ಕೊಡಲಿಯನ್ನ ಭಾರ್ಗವ ಅಂತ ಕರೀತಾರೆ. ಇನ್ನು ಭಾರ್ಗವನ ಮುಂದೆ ಯಾರು ಕೂಡ ನಿಲ್ಲೋಕಾಗಲ್ಲ, ಪರಶುರಾಮನನ್ನ ಸೋಲಿಸುವುದಕ್ಕೆ ಸಾಧ್ಯನೇ ಇಲ್ಲ ಅಂತ ಪುರಾಣದ ಕಥೆಗಳು ಹೇಳ್ತವೆ. ಸದ್ಯ ನಮ್ಮ ಭಾರತದ ರಕ್ಷಣಾ ವಲಯ ಭಾರ್ಗವನ ಹೆಸರಿನಲ್ಲೇ ಒಂದು ಭಾರ್ಗವಸ್ತ್ರವನ್ನ ಸಿದ್ಧಪಡಿಸಿದೆ. ಅಯ್ಯೋ, ಏನಿದು bhargavastra ಅಂತೀರಾ? ಅಷ್ಟಕ್ಕೂ ಎದುರಾಳಿಗಳಿಗೆ, ಶತ್ರುಗಳಿಗೆ ನಡುಕವನ್ನೇ ಹುಟ್ಟಿಸ್ಬಿಟ್ಟಿದೆ ಈ bhargavastra. ಹಾಗಾದ್ರೆ ಇದರ ವಿಶೇಷತೆಗಳು ಏನಂತೀರಾ? ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ತಂತ್ರಜ್ಞಾನಗಳ ಅಭಿವೃದ್ಧಿಯಲ್ಲಿ ಭಾರತ ಮಹತ್ವದ ಮೈಲಿಗಲ್ಲನ್ನ ಸಾಧಿಸ್ತಾ ಇದೆ. ರಕ್ಷಣಾ ವಲಯದಲ್ಲಿ ಸ್ವಾವಲಂಬನೆಯನ್ನ ಸಾಧಿಸುವ ಗುರಿಯನ್ನ ಹೊಂದಿರುವ ಭಾರತ ಸರ್ಕಾರ ಒಂದೊಂದೇ ಆಗಿ ಹೆಜ್ಜೆಯನ್ನ ಸಾಗುತ್ತಾ ಮುಂದೆ ಬರ್ತಿದೆ. ಅದರಲ್ಲೂ ಕೂಡ ಸ್ವದೇಶೀಕರಣದ ಉತ್ತೇಜನದಿಂದ ಸ್ಫೋಟಕ ಬೆಳವಣಿಗೆಗಳನ್ನ ಕಾಣ್ತಾ ಇದೆ. ಇವೆಲ್ಲದರ ನಡುವೆ ಸಾಮೂಹಿಕ ಡ್ರೋನ್ ದಾಳಿ ತಡೆಗೆ ದೇಶೀಯವಾಗಿ ಅಭಿವೃದ್ಧಿಪಡಿಸಲಾದ ಮೊದಲ ಕಿರು ಕ್ಷಿಪಣಿ ವ್ಯವಸ್ಥೆಯಾದ ಭಾರ್ಗವಸ್ತ್ರವನ್ನ ಯಶಸ್ವಿಯಾಗಿ ಪರೀಕ್ಷಿಸಲಾಗಿದೆ. ಸೋಲಾರ್ ಗ್ರೂಪ್ನ ಅಂಗಸಂಸ್ಥೆ ಇಇಎಲ್ ಅಭಿವೃದ್ಧಿಪಡಿಸಿರುವ ಇದನ್ನು ಒಡಿಶಾದ ಗೋಪಾಲಪುರ ಕಡಲ ತೀರದಲ್ಲಿ ಪರೀಕ್ಷಿಸಲಾಗಿದೆ. ಎರಡು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿದ್ದ ಗುರಿ ಮೇಲೆ ನಿಖರ ದಾಳಿಯನ್ನ ನಡೆಸಿದ bhargavastra ತನ್ನ ಸಾಮರ್ಥ್ಯವನ್ನ ಪ್ರದರ್ಶಿಸಿದೆ. ರಾಡರ್ಗಳ ಕಣ್ತಪ್ಪಿಸಬಲ್ಲ ಉಪಕರಣಗಳನ್ನ ಗುರುತಿಸಿ ಒಟ್ಟಿಗೆ ಅರವತ್ತ ನಾಲ್ಕಕ್ಕೂ ಹೆಚ್ಚು ಕಿರು ಕ್ಷಿಪಣಿಯಿಂದ ದಾಳಿ ಮಾಡಬಲ್ಲದು. ಹಲವು ದೇಶಗಳ ಬಳಿ ಡ್ರೋನ್ ದಾಳಿಯನ್ನ ತಡೆಗಟ್ಟುವ ತಂತ್ರಜ್ಞಾನ ಇದ್ರೂ ಹಲವು ಸ್ತರಗಳಲ್ಲಿ ಡ್ರೋನ್ ಸಮೂಹವನ್ನ ಹಿಮ್ಮಟ್ಟಿಸುವ ತಾಕತ್ತಿರೋದು ಭಾರ್ಗವಸ್ತ್ರಕ್ಕಷ್ಟೇ. ಹಾಗಾದ್ರೆ ಭಾರ್ಗವಸ್ತ್ರದ ವಿಶೇಷತೆಗಳು ಏನು ಗೊತ್ತಾ? ಇದು ಆರು ಕಿಲೋಮೀಟರ್ ದೂರದ ಚಿಕ್ಕ ಡ್ರೋನ್ಗಳನ್ನ ಕೂಡ ಗುರುತಿಸಿ ದಾಳಿಯನ್ನ ಮಾಡಬಲ್ಲದು. ಇನ್ನು ಹತ್ತು ಕಿಲೋಮೀಟರ್ ಅಂತರದ ಮಧ್ಯಮ ಹಾಗೂ ದೊಡ್ಡ ಡ್ರೋನ್ಗಳನ್ನ ಕೂಡ ಗುರುತಿಸಬಲ್ಲದು. ಸಮುದ್ರ ಮಟ್ಟದಿಂದ ಐದು ಸಾವಿರ ಮೀಟರ್ ಎತ್ತರದ ಪರ್ವತ ಮರುಭೂಮಿಯಲ್ಲೂ ಕೂಡ ನಿಯೋಜನೆ ಮಾಡಲು ಸಾಧ್ಯ ಇದೆ. ಸದ್ಯ ಸಮೂಹ ಡ್ರೋನ್ ದಾಳಿಯನ್ನ ತಡೆಯುವ bhargavastra ಯಶಸ್ವಿಯಾಗಿದೆ. ಈ ಮೂಲಕ ಭಾರತದ ರಕ್ಷಣಾ ವಲಯಕ್ಕೆ ಆನೆ ಬಲ ಬಂದಂತಾಗಿದೆ.
ಭಾರ್ಗವ ಎಂದ್ರೆ ಪರಶುರಾಮನ ಕೈಯಲ್ಲಿರುವಂತಹ ಕೊಡಲಿಯ ಹೆಸರು. ಪುರಾಣಗಳ ಪ್ರಕಾರ ಭಾರ್ಗವ ಪರಶುರಾಮನನ್ನ ಸೋಲಿಸುವವರು ಯಾರೂ ಇಲ್ಲ ಅಂತ ಪುರಾಣದ ಕಥೆಗಳು ಹೇಳ್ತವೆ. ಸದ್ಯ ಈ ಹೆಸರನ್ನ ಇಟ್ಟುಕೊಂಡಿರುವ ಡ್ರೋನ್ ತಡೆಯುವ bhargavastra ಅಂತೂ ಭಾರತದ ರಕ್ಷಣಾ ವಲಯಕ್ಕೆ ಒಂದು ಮಹತ್ವದ ಮೈಲಿಗಲ್ಲನ್ನ ತಂದುಕೊಟ್ಟಿದೆ. ನೋಡಿದ್ರಲ್ಲ ವೀಕ್ಷಕರೇ, ಭಾರ್ಗವಸ್ತ್ರದ ವಿಶೇಷತೆಗಳು ಏನು ಅಂತ. ಸೈಲೆಂಟ್ ಆಗಿನೇ ಶತ್ರುಗಳಿಗೆ ನಡುಕವನ್ನ ಹುಟ್ಟಿಸುತ್ತೆ ಈ bhargavastra. ಒಟಲಿ ದೇಶಿ ನಿರ್ಮಿತ ಈ ಎಲ್ಲ ಅಸ್ತ್ರಗಳನ್ನ ನೋಡಿ ನಮ್ಮ ಭಾರತೀಯರು ನಾವು ಹೆಮ್ಮೆ ಪಡಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.